ಲೋ ಅರುಣ, ಏನ್ಲ ಇಂಥ ಕೆಲಸ ಮಾಡ್ಬಿಟ್ಟೆ? ಯಾಕೋ ಸಂಜು, ಏನಾಯ್ತು? ನೆನ್ನೆ ಬಂಗಾರಿಗೆ ಏನೇನು ಕೊಡಿಸ್ತೆ ನೀನು? ಏಕೆ? ಒಂದು ನಾಲ್ಕೈದು ಜೊತೆ ಬಟ್ಟೆ, ಒಂದೆರಡು ಜೊತೆ ಚಪ್ಪಲಿ ತಗೊಂಡ್ಲು, ಮತ್ತು ಅದೇನೇನೋ ಕ್ರೀಮ್ ಗಿಮ್ ಮೇಕಪ್ ಸಾಮಾನು ತಗೊಂಡ್ಲು. ಎಷ್ಟು ಆಯ್ತು ದುಡ್ಡು? ಅಯ್ಯೋ ಮಗ, ಏನು ಕೇಳ್ತೀಯ ಅಂತ ದುಡ್ಡು ಬೇರೆ ಇಲ್ಲ. ನಮ್ಮ ಅಪ್ಪಂತವು ಕೇಳ್ದೆ ಬೈತಾ, ಇನ್ನು ನಮ್ಮಮ್ಮ ಹೆಂಗೋ ಕೊಡ್ತು. ಗಾಡಿ ರೆಡಿ ಮಾಡಿಸ್ಕೋಬೇಕು ಅಂತ ಇಸ್ಕೊಂಡೆ. 10,000 ದುಡ್ಡು ತಗೊಂಡೋಗಿದ್ನ, ಅದರಲ್ಲಿ ಇನ್ನು 40 ರೂಪಾಯಿ ಮಿಕ್ತು ಅಷ್ಟೇ. 10,000ನೂ ಖರ್ಚಾಗೋಯ್ತು ಮಗ. ಹೋಗ್ಲಿ ಬಿಡು, ಪರವಾಗಿಲ್ಲ. ಅವಳ ಹತ್ರ ಬಟ್ಟೆಗಳಿಲ್ವಂತಲ್ಲ, ಅದಕ್ಕೆ ತಗೋಟೆ. ನೀನೇನೋ ತಕೊಟ್ಟೆ ಕಣಪ್ಪ, ಈಗ ನನಗೆ ಕುತ್ತಿಗೆಗೆ ಬಂದು ಕೂತದೆ. ಯಾಕೋ ಏನೇನೋ ಮಾತಾಡ್ತಿದ್ಯಾ? ನಾನು ಅವಳಿಗೆ ತಕೊಟ್ರೆ ನಿನಗೇನಾಯ್ತು? ನನಗೇನೂ ಆಗಿಲ್ಲ. ನೀನು ಬಂಗಾರಿಗೆ ತಗೊಟ್ಟಿದ್ಯಲ್ಲ, ಬಂಗಾರಿ ಹತ್ರ ಅದನ್ನೆಲ್ಲ ಭವ್ಯ ನೋಡವಳೆ. ಅರುಣ ಅಷ್ಟೆಲ್ಲ ತಗೊಟ್ಟವನೆ, ಬರೀ ಒಂದು ವಾರಕ್ಕೆ ನೀನೇನು ತಗೊಟ್ಟಿದ್ಯಾ? ಒಂದು ವರ್ಷ ಆಯ್ತು ಒಂದ್ ಜೊತೆ ಬಟ್ಟೆ ತಗೊಟ್ಟಿಲ್ಲ, ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಬೈದ್ಲು. ವಾ, ಆಮೇಲೇನು ನನಗೂ ಅದೇ ಥರ ಶಾಪಿಂಗ್ ಮಾಡಿಸು, ಅದಕ್ಕಿಂತ ಜಾಸ್ತಿ ತಗೊಡು ಅಂತ ನಿಂತವಳೆ. ನಾನು ಏನು ಮಾಡೋಣೀಗ, 1 ರೂಪಾಯಿ ದುಡ್ಡಿಲ್ಲ. ನೆನ್ನೆಲ್ಲ ನಮ್ಮ ಅಮ್ಮ ಒಸಿ ಬೈದಿಲ್ಲ, ಮನೆಗೆ 1 ರೂಪಾಯಿ ಕೊಡಕ್ಕಿಲ್ಲ, ಕೆಲಸ ಮಾಡಿ ಏನು ಮಾಡ್ತಾಯಿದಿ ಅಂತ. ಇವಳು ಬೇರೆ ನಂಗೆ ಅವೆಲ್ಲ ತಗೊಟ್ಟಿಲ್ಲ ಜಾಸ್ತಿ ಜಾಸ್ತಿ ಅಂದರೆ ನನ್ನ ಜೊತೆ ಮಾತೇ ಆಡ್ಬೇಡ ಅಂತ ಕೂತವಳೆ. ಏನು ಮಾಡೋಣಪ್ಪ ನನಗಂತ ತಲೆ ಕೆಟ್ಟೋಗದೆ. ನೀನು ಯಾಕೆ ಅವೆಲ್ಲ ತಕೊಡಕ್ ಹೋದೆ? ಇದೊಳ್ಳೆ ಸರಿ ಆಯ್ತು, ನಮ್ಮ ಹುಡ್ಗಿಗೆ ನಾನು ತಕೊಟ್ರೆ ನಿನಗೇನೋ ದುಡ್ಡು ಐತೆ, ನಿಮ್ಮ ಅಪ್ಪ ಅಮ್ಮ ಕೇಳ್ದಂಗೆ ಕೊಡ್ತಾರೆ. ತಕೊಟ್ಟೆ, ಈಗ ನಾನು ಎಲ್ಲಿಂದ ತಕೊಡನೆ? ತಕೊಟ್ಟಿಲ್ಲ ಅಂದರೆ ಮಾತಾಡಲ್ಲ, ಫೋನೇ ಮಾಡಬೇಡ ಅಂತವಳೆ. ನಿನ್ನೆಯಿಂದ ಒಸಿ ಫೋನ್ ಮಾಡಿಲ್ಲ, ಒಸಿ ಮೆಸೇಜ್ ಮಾಡಿಲ್ಲ, ಒಂದಕ್ಕೂ ರಿಪ್ಲೈ ಮಾಡಿಲ್ಲ, ಫೋನು ಎತ್ತಿಲ್ಲ. ಅದಕ್ಕೆ ಇವತ್ತು ಬೇಗ ಬಂದೆ ಮಾತಾಡ್ಸೋಣ ಅಂತ. ಇರೋ ವಿಷಯ ಹೇಳು, ನನ್ನ ಹತ್ರ ದುಡ್ಡಿಲ್ಲ, ಹೆಂಗೆ ತಕೊಡನೆ ಅಂತ. ಹಂಗೆ ಹೇಳ್ತಾ ಇದ್ದೀನಿ, ಕೇಳ್ತಾನೆ ಇಲ್ಲ. ನಂಗಂತೂ ತಲೆ ಕೆಟ್ಟೋಗ್ಬಿಟ್ಟದೆ, ಏನು ಮಾಡ್ಬೇಕಂತಾನೆ ಗೊತ್ತಾಯ್ತಿಲ್ಲ. ನೀನು ಸುಮ್ಮನೆ ಇರ್ದಾನೆ ಈಗ ನನ್ನ ಕುತ್ತಿಗೆಗೆ ತಂದ್ಬಿಟ್ಟಲ್ಲಪ್ಪ. ನಿನ್ನ ಲವ್ ಅಷ್ಟೊಂದು ಹೆಲ್ಪ್ ಮಾಡಿ ನಿನ್ನ ಲವ್ ಸೆಟ್ ಮಾಡಿಕೊಟ್ಟೆ, ಈಗ ನನ್ನ ಲವ್ವೇ ಬ್ರೇಕಪ್ ಆಯ್ತದ ಕಣೋ. ಏ ಯಾಕಂಗಂತೀಯ? ಏನಾಗಲ್ಲ ಬಿಡು, ಹೊಸ ದಿನ ಕೋಪ ಮಾಡ್ಕೊತಾಳೆ ನೋಡಿ. ಹಂಗಾರ್ ಮಾಡಿ ಒಂದ್ ಜೊತೆ ಬಟ್ಟೆ ತಗೊಟ್ಬಿಡು. ನಾನು ಹಂಗೆ ಅಂದೆ, ಒಂದು ಜೊತೆ ಬಟ್ಟೆ ತಗೊಡ್ತೀನಿ ಆಯ್ತು ಬಾ ಅಂತ. ಇಲ್ಲ, ಆ ಬಂಗಾರ ಏನೇನು ತೆಗೆಸ್ಕೊಂಡವಳ ಅದಕ್ಕೆಲ್ಲ ಡಬ್ಬಲು, ನೀನು ಏನೇನು ತಗೊಟ್ಟಿದ್ಯೋ ಅದಕ್ಕಿಂತ ಜಾಸ್ತಿ, ಅದಕ್ಕಿಂತ ಡಬ್ಬಲ್ ತಗೊಡ್ಬೇಕಂತೆ. ನೀನೇ 10,000 ಮಾಡ್ಕೊ ಬಂದಿದ್ದಿ, ನಂಗೊಂದು 20,000ನೇ ಬೇಡವಾ? ಬೇಕು ಬೇಕು ಬಿಡು, ಇಷ್ಟೆಲ್ಲ ಹೇಳೋಳೆ ಅಂದರೆ ಇನ್ನೂ ಜಾಸ್ತಿನೇ ಮಾಡಿದ್ರು ಮಾಡ್ತಾಳೆ. ಒಂದು 100 ರೂಪಾಯಿ ಗತಿ ಇಲ್ಲ ನನಗೆ ನಾಷ್ಟ ಮಾಡೋಕ್ಕೆ. 20,000 ರೂಪಾಯಿ ಎಲ್ಲಿಂದ ತರೋಣ ನಾನು? ನನ್ನ ಹತ್ರನೂ ಇಲ್ಲ ಕೊಡೋದಂದರೆ. ಮೊಬೈಲ್ ಬೇರೆ ತಗೊಟ್ಬಿಟ್ಟೆಲ್ಲ, 50,000 ಅಕೌಂಟಲ್ಲಿತ್ತು. ನಮ್ಮ ಅಮ್ಮಂಗೆ ನಮ್ಮ ಅಪ್ಪಂಗೆ ಗೊತ್ತಿಲ್ಲ, ಇನ್ನೂ ಹಂಗೆ ಐತೆ ಅನ್ಕೊಂಡವ್ರೆ. ಗೊತ್ತಾದರೆ ಅದೇನಾಯ್ತದೋ ಗೊತ್ತಿಲ್ಲ. ಅಯ್ಯೋ ನಿಂದು ಹೆಂಗೋ ನಡೀತದೆ, ಈಗ ನಾನೇನು ಮಾಡೋಣ ಅಂತ ಹುಚ್ಚು ಬಂದಂಗೆ ಆಗ್ಬಿಟ್ಟದೆ. ಎಲ್ಲ ಇನ್ನೂ ಬಂದಿಲ್ವ ಅವರು? ಹೆಂಗಾದ್ರೂ ಮಾಡಿ ಇವತ್ತು ಸಮಾಧಾನ ಮಾಡಬೇಕು. ಎಲ್ಲನೂ ತಕೊಡಕ್ಕಂತೂ ನನ್ನ ಕೈಲಿ ಆಯ್ಕಿಲ್ಲ. ಏ ತಕೊಡಕ್ಕಿಲ್ಲ ಅಂತ ಒಂದೇ ಸಲ ಅನ್ಬೇಡ ಕಣೋ. ಯಾವುದೋ ದುಡ್ಡು ಆಯ್ತದೆ ತಕೊಡ್ತೀನಿ ಅಂತ ಸಮಾಧಾನ ಮಾತಾಡು. ನಾಳೆ ನಾಳೆ ಅನ್ಕೊಂಡು ತೊಳ್ಕೊಂಡು ಹೋಗು. ನೀನು ಒಂದೇ ಸಲ ತಕೊಡಲ್ಲ ಅಂದ್ಬಿಟ್ರೆ ಮೊದಲೇ ಕೋಪ ಮಾಡ್ಕೊಂಡವಳೆ ಅಂತ ಅಂತೀಯ. ಆಯಿತು ತಕೊಡ್ತೀನಿ ಅಂತ ಸಮಾಧಾನ ಮಾಡು. ಅಯ್ಯೋ ಏನು ಮಾಡೋದೋ ಏನೋ. ಟೈಮ್ ಎಷ್ಟಾಯಿತು? ಬೆಳಿಗ್ಗೆನೇ ಬರೋಕ್ಕಾಗ್ಲಿಲ್ಲ. ಸ್ಕೂಲ್ ಬಿಡೋ ಟೈಮಲ್ಲಾರು ಬಂದು ಮಾತಾಡೋದು ಅನ್ಕೊ ಬಂದೆ. ಮನೇಲೂ ಟೆನ್ಷನು, ಇತ್ತಾಗ ಇವಳು ಟೆನ್ಷನು, ಏನು ಮಾಡೋಣ ನಂಗೆ ಆಗ್ಬಿಟ್ಟದೆ. ಅವಳಿಗೆ ಹೇಳು ಹಂಗಂತ ನೋಡದ. ಆಯಿತು ತಕೊಡ್ತೀನಿ ಒಂದು 2 ದಿನ ಅಂತ ಸುಮ್ಮನೆ ಕಾಲ ಕಳಿ. ಹೋ ದೇವ್ರೆ, ಬತ್ತವ್ರೆ ಕಣೋ.
ಹಾಯ್ ಬಂಗಾರಿ.
ಹಾಯ್ ಅರುಣ್. ಏ ಬಂಗಾರಿ, ನಾನು ಹೋಗ್ತೀನಿ, ನೀನು ನಿಧಾನಪ್ಪ. ಯಾಕೆ ನಿಮ್ಮ ಹುಡುಗನ ಜೊತೆ ನೀನು ಮಾತಾಡಲ್ವಾ? ಬೆಳಿಗ್ಗೆನೂ ಮಾತಾಡಿಲ್ಲ. ನಂಗೆ ಮಾತಾಡಕ್ಕೆ ಇಷ್ಟ ಇಲ್ಲ, ನೀನು ಮಾತಾಡ್ಕೊಂಡ್ ಬಾ, ಬೇಕಾದ್ರೆ ನಾನು ಹೋಗ್ತೀನಿ. ಯಾಕೆ ಜಗಳ ಆಡ್ಕೊಂಡ್ರಾ?
ಭವ್ಯ, ನಿನ್ನ ಜೊತೆ ಮಾತಾಡಬೇಕು.
ಏನು ಮಾತಾಡ್ಬೇಕಾಗಿಲ್ಲ, ನಂಗೆ ಮಾತಾಡಕ್ಕೆ ಇಷ್ಟ ಇಲ್ಲ. ಯಾಕೆ? ನಾನು ನೆನ್ನೆಯಿಂದ ನೋಡ್ತಾ ಇದ್ದೀನಿ, ಬೇಜಾರಾಗಿದ್ಯಾ, ಕೋಪ ಮಾಡ್ಕೊಂಡಿದ್ಯಾ? ನನ್ನ ಜೊತೆನೂ ಕೋಪ ಮಾಡ್ಕೊಂಡಿದ್ಯಾ ಯಾಕೆ? ಹಂಗೇನೂ ಇಲ್ಲ.
ನಾನು ನಿನ್ನ ಜೊತೆ ಮಾತಾಡಬೇಕು.
ಹೌದಾ, ಸರಿ ಬಂಗಾರಿ, ನಾವಿಬ್ರು ಮಾತಾಡಬೇಕು, ನೀವು ಸೈಡಾಗಿ ಹೋಗಿ, ನೀವು ಮಾತಾಡ್ಕೊಳ್ಳಿ. ಸರಿ ಸರಿ, ಮಾತಾಡಿ. ಬಾ ಅರುಣ್, ನಂಗಂತೂ ತುಂಬ ಖುಷಿ ಆಗ್ತಿದೆ. ನಿಂಗೇನೋ ತಂದಿದ್ದೀನಿ ಬಾ.
ಹೌದಾ, ಏನು?
ನಡಿ, ಅವರಿಬ್ರು ಮಾತಾಡ್ಕೊಳ್ಳಿ, ಆ ಕಡೆ ಹೋಗೋಣ.
ಸರಿ ಬಾ. ಭವ್ಯ.
ಅದೇನು ಮಾತಾಡ್ಬೇಕು ಅಂದಲ್ಲ, ಓಕೆನಾ? ಶಾಪಿಂಗ್ ಕರ್ಕೊಂಡು ಹೋಗ್ತೀಯಾ? ಯಾವಾಗ ಕರ್ಕೊಂಡು ಹೋಗ್ತೀಯಾ?
ಭವ್ಯ.
ಏನು ಭವ್ಯ, ನಾನು ಹೇಳ್ದೆ ತಾನೇ ನೀನು ಶಾಪಿಂಗ್ ಕರ್ಕೊಂಡು ಹೋಗ್ತೀನಿ ಅಂದಾಗ ಮಾತ್ರ ಮಾತಾಡು ಅಂತ. ಕರ್ಕೊಂಡು ಹೋಗ್ತೀಯಾ ಹೇಳು.
ಏನು ಭವ್ಯ ನೀನು? ನನ್ನ ಪರಿಸ್ಥಿತಿ ನಿಂಗೆ ಗೊತ್ತಿದ್ರು ನಾನು ಅರ್ಥ ಮಾಡ್ಕೊಳ್ಳಲ್ವಲ್ಲ. ಇಷ್ಟೇನಾ ನೀನು ನನ್ನ ಅರ್ಥ ಮಾಡ್ಕೊಳ್ಳೋದು? ಇಷ್ಟೇನಾ ನೀನು ನನ್ನ ಪ್ರೀತಿಸೋದು?
ಜಾಸ್ತಿ ಡ್ರಾಮಾ ಮಾಡಬೇಡ. ಲವರ್ಗೋಸ್ಕರ ಇಷ್ಟು ಮಾಡೋಕ್ಕಾಗಲ್ವಾ? ಅವನ ಜೊತೆಲೇ ಇರ್ತೀಯಲ್ಲ, ಅವ್ನು ನೋಡಿ ಕಲ್ತ್ಕೋ ಹೆಂಗಿರ್ಬೇಕು ಏನು ಮಾಡಬೇಕು ಅಂತ. ನೀನು ಇದೆಯಾ?
ಒಂದು ಜೊತೆ ಬಟ್ಟೆ ಕೊಡಿಸ್ತೀನಿ ಸಾಕಲ್ವಾ? ಆಮೇಲೆ ಬೇಕಾದರೆ.
ಆಮೇಲೂ ಇಲ್ಲ ಗಿಮೇಲೂ ಇಲ್ಲ. ಆ ಬಂಗಾರಿ ಹೇಳ್ತಾನೆ ಇರ್ತಾಳೆ ಅದು ಇದು ಅಂತ. ಅವಳ ಮುಂದೆ ನಾನು ಏನಂತ ಹೇಳ್ಕೊಳ್ಳಿ? ನಮ್ಮ ಹುಡುಗ ಬೇಡವಾ, ಅವ್ನ ಕೈ ಏನು ಕೊಡ್ಸೋಕ್ಕಾಗಲ್ಲ ಅಂತ ಹೇಳ. ನಂಗೆ ಹಂಗೆಲ್ಲ ಹೇಳೋಕ್ಕಾಗಲ್ಲ. ಅವಳು ಹೇಳ್ತಿದ್ರೆ ನಂಗೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ನಂಗೆ ಬೇಜಾರು ಮಾಡ್ಕೊಳ್ಳೋದು ನಿಂಗೆ ಇಷ್ಟನಾ? ನಿಂಗೇನು ಅನ್ಸಲ್ವಾ ನಮ್ಮ ಹುಡುಗಿ ಅವಳಿಗಿಂತ ಚೆನ್ನಾಗಿರ್ಬೇಕು, ಖುಷಿಯಾಗಿರ್ಬೇಕು ಅಂತ?
ನನಗೂ ಅನಿಸುತ್ತೆ, ಆದರೆ ನಾವು ಇರೋದ್ರಲ್ಲೇ ಖುಷಿ ಪಡಬೇಕಲ್ವಾ? ನಾನು ಬಡವ ಅಂತ ಗೊತ್ತಿದ್ದೆ ತಾನೇ ನೀನು ನಾನು ಲವ್ ಮಾಡಿದ್ದು. ನಂಗೆ ಅದೆಲ್ಲ ಮುಖ್ಯ ಅಲ್ಲ, ನೀನು ಮಾತ್ರ ಮುಖ್ಯ ಅಂತಂದೆ ಅವಾಗ.
ಅವಾಗ ಅದಂದೆ, ಅದನ್ನು ಕೇಳ್ಕೊಂಡು ಸುಮ್ಮನೆ ಇದ್ದೆ. ಇವಾಗ ಇದನ್ನು ಹೇಳ್ತಿದ್ದೀನಿ, ಏನಾದರೂ ಮಾಡ್ಬೇಕು ತಾನೇ ನೀನು?
ಪ್ಲೀಸ್ ಭವ್ಯ, ನಾನು ನೀನೇ ಅರ್ಥ ಮಾಡ್ಕೊಂಡಿಲ್ಲ ಅಂದರೆ ಇನ್ಯಾರು ನಾನು ಅರ್ಥ ಮಾಡ್ಕೋತಾರೆ?
ನಂಗೆ ಅದೆಲ್ಲ ಗೊತ್ತಿಲ್ಲ ಸಂಜು. ನಂಗೆ ಆ ಬಂಗಾರಿ ಮುಂದೆ ಅವಳಿಗಿಂತ ಚೆನ್ನಾಗಿರ್ಬೇಕು. ಅವಳು ಎಷ್ಟು ಹೇಳ್ಕೊತಾಳೋ ಅದಕ್ಕಿಂತ ನಾನು ಜಾಸ್ತಿ ಹೇಳ್ಕೋಬೇಕು. ಅವಳಿಗಿಂತ ಜಾಸ್ತಿ ತಗೊಂಡೆ ಅಂತ ನಾನು ತೋರಿಸ್ಬೇಕು ಅವಳಿಗೆ. ಅಲ್ಲಿವರೆಗೂ ಸಮಾಧಾನ ಇಲ್ಲ.
ಯಾಕೆ ಆ ಬಂಗಾರಿ ಕಂಡ್ರೆ ಯಾಕೆ ಕೋಪ ನಿನಗೆ? ಅವಳ ಜೊತೆ ಚೆನ್ನಾಗಿದ್ಯಾ, ಅವಳೇ ನನ್ನ ಬೆಸ್ಟ್ ಫ್ರೆಂಡು ಅಂದೆ ತಾನೆ?
ಹೌದು, ಮೇಲ್ ಚೆನ್ನಾಗೇ ಇದ್ದೀನಿ, ಆದರೆ ನಂಗೆ ಎಷ್ಟು ಬೇಜಾರಾಗ್ತಿದೆ ಗೊತ್ತಾ? ನಮ್ಮ ಹುಡುಗ ಹಂಗೆ ಹಿಂಗೆ ಅಂತ ಹೇಳ್ಕೊತಾಳೆ, ನಾನೇನಂತ ಹೇಳ್ಕೊಳ್ಳಿ? ಬರೀ ಸಮಾಧಾನ ಮಾಡೋದ್ರಲ್ಲೇ ಇರ್ತಾನೆ ಅಂತ ಹೇಳೋಣ? ಲವರ್ಗೋಸ್ಕರ ಇಷ್ಟು ಮಾಡೋಕ್ಕಾಗಿಲ್ಲ ಅಂದರೆ ನೀನೆಂತ ಲವರು, ಹೋಗೋ ಸುಮ್ಮನೆ.
ಪ್ಲೀಸ್ ಭವ್ಯ, ಇನ್ನೊಂದು ಸ್ವಲ್ಪ ದಿನ ಆಮೇಲೆ ನೋಡೋಣ, ಆದರೆ ತಗೊಡ್ತೀನಿ.
ಓಹೋ, ಆದರೆ ಸರಿ, ನಿಂಗೆ ಯಾವಾಗ ಆಗುತ್ತೋ ಎಷ್ಟು ದಿನ ಬೇಕಾದರೂ ತಗೋ, ಅಲ್ಲಿವರೆಗೂ ಮಾತಾಡಬೇಡ.
ಭವ್ಯ, ನಿನ್ನ ಜೊತೆ ಮಾತಾಡಲಿಲ್ಲ ಅಂದರೆ ನಂಗೆ ಇರೋಕ್ಕೆ ಆಗಲ್ಲ. ನೆನ್ನೆಯಿಂದ ಊಟನೇ ಮಾಡಿಲ್ಲ ಗೊತ್ತಾ ನೀನು ನಂಗೆ ಹೇಳ್ದಾಗಿಂದ. ಮನೇಲೂ ನಮ್ಮಮ್ಮ ಬೈತಾದೆ, ನೀನು ಹಿಂಗೆ ಆಡ್ತಿದ್ಯಾ, ನಾನು ಏನು ಮಾಡಲಿ? ಅರ್ಥ ಮಾಡ್ಕೋ ಭವ್ಯ.
ನೀನು ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೊ, ನೀನು ನನ್ನ ಜಾಗದಲ್ಲಿ ಯೋಚನೆ ಮಾಡು. ನನ್ಗವೆಲ್ಲ ಗೊತ್ತಿಲ್ಲ ಕಣೋ. ಲವರ್ ಇಷ್ಟಪಟ್ಟಿದ್ದು ಕೊಡ್ಸೋಕ್ಕಾಗಿಲ್ಲ ಅಂದರೆ ಯಾಕೆ ಲವ್ ಮಾಡ್ತೀಯಮ್ಮಂತೆ?
ಏನು ಭವ್ಯ, ನನ್ನ ಮೇಲಿರೋ ಪ್ರೀತಿಗಿಂತ ನಿಂಗೆ ಆ ಗಿಫ್ಟೇ ಮುಖ್ಯನಾ, ಬಟ್ಟೆ ಬರೇ ಮುಖ್ಯನಾ ನಿನಗೆ? ಹೇಳು. ಆ ಬಟ್ಟೆ, ಚಪ್ಪಲಿ, ಮೇಕಪ್ ಸಾಮಾನು ಇದೇ ಮುಖ್ಯನಾ ನನಗಿಂತ ನಿನಗೆ?
ನಿನಗೂ ಅಷ್ಟೇ, ನನಗೋಸ್ಕರ ಅಷ್ಟು ಮಾಡೋಕ್ಕಾಗಿಲ್ಲ ಅಂದರೆ ನಾನು ಮುಖ್ಯನೇ ಅಲ್ಲ ಅಲ್ವಾ ನಿನಗೆ?
ಹಂಗಲ್ಲ ಭವ್ಯ.
ಇನ್ನು ಹೆಂಗೆ ನಿಂಗೆ ತಗೊಳಕ್ಕಾಗುತ್ತೋ ಇಲ್ವೋ?
ಅವನು ಅರುಣ 10,000 ಖರ್ಚು ಮಾಡಿದ್ನಂತೆ.
ಅಷ್ಟೇ ತಾನೇ, ನೀನು 20,000 ಖರ್ಚು ಮಾಡೋಕ್ಕಾಗಲ್ವಾ ನನಗೋಸ್ಕರ? ಈಗೇನು ನೀನು 20,000 ತಂದು ನಂಗೆ ಶಾಪಿಂಗ್ ಮಾಡಿಸ್ತೀಯೋ ಇಲ್ವೋ? ಕರೆಕ್ಟಾಗಿ ಹೇಳು.
ಅದು ಹೆಂಗಾಗುತ್ತೆ ಭವ್ಯ? ಅಷ್ಟೊಂದು ದುಡ್ಡು ಎಲ್ಲಿಂದ ತರಲಿ?
ತರಲಿಲ್ಲ ಅಂದರೆ ಬ್ರೇಕಪ್ ಅಷ್ಟೇ. ಇನ್ಯಾವತ್ತೂ ಮಾತಾಡ್ಬೇಡ ನನ್ನ ಜೊತೆ, ಸುಮ್ಮನೆ ಹೋಗು.
ಏನೋ ಬ್ರೇಕಪ್ಪ? ಇಷ್ಟಕ್ಕೆ ಬ್ರೇಕಪ್ಪ? ಏನು ಮಾತಾಡ್ತಿದ್ಯಾ ಭವ್ಯ ನೀನು?
ಹೌದು, ನನ್ನ ಆಸೆ ಈಡೇರ್ಸಕ್ಕಾಗಿಲ್ಲ ಅಂದರೆ ಆ ಬಂಗಾರಿ ಮುಂದೆ ನಾನು ತಲೆ ತಗ್ಗಿಸ್ತಿದ್ದೀನಿ ಅಂದ್ರೂ ನಿಂಗೆ ಅರ್ಥ ಆಗ್ತಿಲ್ಲ. ನನ್ನ ಜೊತೆ ಮಾತಾಡಬೇಡ, ಇನ್ಯಾವತ್ತೂ ನಾನು ನಿನ್ನ ಜೊತೆ ಮಾತಾಡಲ್ಲ. ಬ್ರೇಕಪ್ ಅಂದರೆ ಬ್ರೇಕಪ್ ಅಷ್ಟೇ. ಏನು ಒಂದು ಕೀ ಬಂಚ್ ಕೊಟ್ಟಿದ್ಯಾ, ನೀವು ಒಂದು ವಾಚ್ ಕೊಟ್ಟಿದ್ಯಾ, ತಗೊಬಂದು ನಿನಗೆ ಕೊಡ್ತೀನಿ. ದುಡ್ಡಿಲ್ಲ ತಾನೇ, ಮಾರ್ಕೊಂಡು ಇಟ್ಕೋ.
ಭವ್ಯ, ನನ್ನ ಮನ್ಸಿಗೆ ನೋವು ಮಾಡಬೇಡ ಭವ್ಯ. ನೀನು ಇಲ್ಲದೆ ನಾನು ಇರಲ್ಲ ಕಣೆ, ನೀನೇ ನನ್ನ ಜೀವ.
ಓಹೋಹೋ, ಜೀವ. ಈ ಜೀವಕ್ಕಿಂತ ನಿಂಗೆ 20,000ನೇ ಹೆಚ್ಚಾಗೋಯ್ತಾ? ಅದನ್ನು ಅನ್ಸೋಕ್ಕಾಗಲ್ವಾ ನಿನ್ನ ಕೈಲಿ? ಹೋಗೋ, ನೀನೆಂತ ಗಂಡ್ಸು, ಥೂ.
ಭವ್ಯ ಪ್ಲೀಸ್ ಭವ್ಯ, ನಂಗೆ ತುಂಬ ಹರ್ಟ್ ಆಗ್ತಿದೆ.
ನಿನ್ಗಿಂತ ಜಾಸ್ತಿ ಹರ್ಟ್ ಆಗ್ತಿದೆ ನನಗೆ, ತುಂಬ ಇನ್ಸಲ್ಟ್ ಆಗ್ತಿದೆ. ಆ ಬಂಗಾರಿ ಮುಂದೆ ನಾನು ಚಿಕ್ಕೋಳಾಗ್ತಿದ್ದೀನಿ.
ಏನು ಭವ್ಯ ನೀನು ಇಷ್ಟಕ್ಕೆಲ್ಲ ಹಿಂಗೆ ಮಾತಾಡ್ತಿದ್ಯಲ್ಲ? ನನ್ನ ಮೇಲಿರೋ ಪ್ರೀತಿ ಅಷ್ಟೇನಾ ನಿನಗೆ? ಅದೇ ಮುಖ್ಯ ಆಗೋಯ್ತಾ?
ಹೌದು, ನೀನು ಏನು ಬೇಕಾದರೂ ಅನ್ಕೋ, ಇದೇ ಲಾಸ್ಟ್. ನೀನು ಅವಳಿಗಿಂತ ಚೆನ್ನಾಗಿ ನೋಡ್ಕೋತೀನಿ ಅನ್ನೋದಾದರೆ ಫೋನ್ ಮಾಡು, ಇಲ್ಲಾಂದರೆ ಮಾಡಬೇಡ ಅಷ್ಟೇ. ಬಾಯ್.
ಭವ್ಯ ನಿಂತ್ಕೋ ಭವ್ಯ, ಭವ್ಯ. ಅಯ್ಯೋ, ನಾನು ಸಮಾಧಾನ ಮಾಡೋಣ ಅಂತ ಬಂದರೆ ಇವಳು ಬ್ರೇಕಪ್ ಮಾಡ್ಕೊಂಡೇ ಹೋಯ್ತಾಳಲ್ಲ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.